ಮಾನ್ಯ U T ಖಾದರ್ ಅವರು ತಮ್ಮ ಭಾಷಣವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ.
ಕರ್ನಾಟಕ ಜಾನಪದ ಪರಿಷತ್ U A chapter ಇದರ ವತಿಯಿಂದ ಹಮ್ಮಿಕೊಂಡಂತಹ ಈ ಒಂದು ಜಾನಪದ ಉತ್ಸವದ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ಕರ್ನಾಟಕ ಜಾನಪದ ಪರಿಷತ್ ಯು ಎ ಚಾಪ್ಟರ್ನ ಅಧ್ಯಕ್ಷ ಅಂತ ಗೌರವಂತ ಸದನದಾಸ್ ಶಿರೂರ್ ಅವರೇ, ವೇದಿಕೆ ಮೇಲೆ ಗಣ್ಯ ಅತಿಥಿಗಳು ಉಪಸ್ಥಿತರುವಂತಹ ಕರ್ನಾಟಕ ರಾಜ್ಯ ಜಾನಪದ ಪರಿಷತ್ನ ಅಧ್ಯಕ್ಷರಾದ ಪ್ರೊಫೆಸರ್ ಎಸ್ ಸಿ ಬೋರ್ಲಿಂಗರವರೇ, ಗಣ್ಯ ಅತಿಥಿಗಳ ಉಪಸ್ಥಿತರುವಂತಹ ನನಗೆ ಅತ್ಯಂತ ಗೌರವಿತರು, ನಮ್ಗೆಲ್ಲರಿಗೂ ಹಿರಿಯರು ಆಗಿರುವಂತಹ ಗೌರವಂತ ಬಿ ಆರ್ ಶೆಟ್ಟರವರೇ, ನಮ್ಮ ಆತ್ಮೀಯರು ಸನ್ಮಿತರಾಗಿರುವಂತಹ ಪ್ರವೀಣ್ ಶೆಟ್ಟಿ ಅವರೇ, ಅದೇ ರೀತಿ ಬಹುಶಃ ಇದು ಕರ್ನಾಟಕ ಬಹುಶಃ ಭಾರತೀಯ ಕೌನ್ಸಿಲ್ನ ಇವತ್ತು ಸಂಸ್ಥೆ ರಾಯಭಾರಿಯಾಗಿರುವಂತಹ ವಿಜೇಂದ್ರ ಮುಕ್ತಾರ್ ಅವರೇ, ನಮ್ಮೆಲ್ಲರ ಆತ್ಮೀಯರು ಗೌರವಂತಹ ಆದಿತ್ಯ ನಂಗರಾಜ್ರವರೇ, ವೇದಿಕೆ ಮೇಲೆ ಉಪಸ್ಥಿತರಂತಹ ಗೌರವಂತ ಗೋವಿಂದ ಬಾಬು ಪೂಜಾರ್ ಅವರೇ, ಅದೇ ರೀತಿ ನಮ್ಮ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಇವತ್ತಿನ ಗೌರವ ಪ್ರಶಸ್ತಿ ಭಟ್ ಅವರೇ, ಅಶ್ರಫ್ ಅವರೇ, ಕನಕರಾಜ್ರವರೇ, ಮುಂದಿರುವ ಎಲ್ಲ ನನ್ನ ಊರಿನ ಪ್ರತಿಯೊಂದು ಹಿತೈಷಿಗಳೇ, ಅದಲ್ಲದೆ ಬಹುಶಃ ಇವತ್ತು ಪ್ರಶಸ್ತಿಯನ್ನು ಪಡೆದಂತಹ ನಮ್ಮೆಲ್ಲರ ಗೌರವಿತರಾಗಿರುವಂತಹ ಸಮಾಜಕ್ಕೆ ದೊಡ್ಡ ಮಟ್ಟ ಕೊಡುಗೆ ಕೊಟ್ಟಂತಹ ಶ್ರೀಮತಿ ರಾಣಿ ಮಾಚಯ್ಯರವರೇ, ಶ್ರೀ ಎಂ ಮಹಾದೇವ ಸ್ವಾಮಿ ಮೈಸೂರವರೇ ಹಾಗೂ ಮಾಧ್ಯಮದ ಮಿತ್ರರೇ, ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನು ಪ್ರಪ್ರಥಮವಾಗಿ ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷ ಅಂತ ಬೋರ್ಲಿಂಗ ಅವರಿಗೆ ಮತ್ತು ಯು ಎ ಚಾಪ್ಟರ್ನ ಅಧ್ಯಕ್ಷರಾಗಿರುವಂತಹ ಶ್ರೀ ಸದನದಾಸ್ ಶಿರೂರ್ ಮತ್ತು ಎಲ್ಲ ಸಮಿತಿಯ ಸದಸ್ಯರಿಗೆ ಈ ಊರ ಎಲ್ಲ ಜನರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದರೆ ಈ ಜಾನಪದ ಉತ್ಸವ ಅದು ಒಂದು ದಿವಸದ ಕಾರ್ಯಕ್ರಮ ಮಾತ್ರ ಅಲ್ಲ. ಬಹುಶಃ ಇವತ್ತಿನ ಜಾನಪದ ಉತ್ಸವ ಅದು ಕರ್ನಾಟಕ ರಾಜ್ಯದ ಪರಂಪರೆ ಏನಿದೆ, ಸಂಸ್ಕೃತಿ ಏನಿದೆ, ಆಚಾರವೇನಿದೆ, మన ಕಲೆಗಳೇನಿದೆ, ಇದೆಲ್ಲವೂ ಕೂಡ ನಾವು ಅರ್ಥ ಮಾಡಿಕೊಂಡು ಭವಿಷ್ಯ ಜನಾಂಗಕ್ಕೆ ಮತ್ತು ಯುವ ಜನಾಂಗಕ್ಕೆ ವರ್ಗಾಯಿಸುವಂಥ ಒಂದು ಟ್ರಾನ್ಸ್ಫಾರ್ಮೇಶನ್ ಪ್ರೋಗ್ರಾಮ್ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಇವತ್ತು ಇದನ್ನು ನೋಡಿದಂಥ ಸಣ್ಣ ಸಣ್ಣ ಮಕ್ಕಳು ಯಾರಿದ್ದಾರೆ, ಮುಂದಿನ ದಿನಗಳಲ್ಲಿ ಅವರು ಅದನ್ನು ಅರ್ಥ ಮಾಡಿಕೊಂಡು ಅದರ ಚುಕ್ಕಾಣಿ ಹಿಡಿದುಕೊಂಡು ಇನ್ನು ಹುಟ್ಟಿ ಬರುವಂಥ ಮಕ್ಕಳಿಗೆ ವರ್ಗಾಯಿಸುವಂಥ ಜವಾಬ್ದಾರಿಯನ್ನು ಕೂಡ ಖಂಡಿತವಾಗಿ ವಹಿಸ್ತಾ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಬಹುಶಃ ಜಾನಪದ ಜಾನಪದ ಕಲೆಗೆ ವಿಶೇಷವಾದ ಶಕ್ತಿ ಇದೆ. ಈಗಾಗಲೇ ಮಹಾದೇವರು ಹೇಳಿದ ಹಾಗೆ ಯಾವುದೇ ಒಂದು ಪುಸ್ತಕ ಇಲ್ಲದೆ, ಯಾವುದೇ ಒಂದು ಬರಹ ಇಲ್ಲದೆ, ಯಾವುದೇ ಒಂದು ಮಾಧ್ಯಮ ಇಲ್ಲದೆ ಬಾಯಿಂದ ಬಾಯಿಂದ ಮಾತಾಡಿ ಗ್ರಾಮೀಣ ಮಟ್ಟದ ಜನಸಾಮಾನ್ಯರು ಆ ಗ್ರಾಮೀಣ ಮಟ್ಟದ ಭಾಷೆಯಲ್ಲಿ ಪ್ರತಿಯೊಬ್ಬರು ಕೂಡ ಅದನ್ನು ಬಾಯಿಂದ ಬಾಯಿಗೆ ಮಾತಾಡಿಕೊಂಡೇ ಬಹುಶಃ ಇಷ್ಟು ವರ್ಷ ಬಂದು ಬಂತಿದ್ರೆ ಅದು ಜಾನಪದ ಕಲೆ ದೊಡ್ಡ ಮಟ್ಟದ ಶಕ್ತಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಇದನ್ನು ಬಹುಶಃ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಇದನ್ನು ಪರಿಚಯ ಮಾಡಿಕೊಳ್ಳುವ ಜವಾಬ್ದಾರಿ ಅದು ಪ್ರತಿಯೊಬ್ಬರ ಜವಾಬ್ದಾರಿ ಮತ್ತು ಪ್ರತಿಯೊಂದು ಮನೆಯವರು ಕೂಡ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಯಾಕಂತ ಹೇಳಿದ್ರೆ ಒಬ್ಬ ವಿದ್ಯಾರ್ಥಿ ಇವತ್ತು ಅವನ ಶಿಕ್ಷಣ ಜೊತೆಯಲ್ಲಿ ಅತ್ಯಂತ ಸತ್ಪ್ರಜೆಯಾಗಿ ಬಂದು ಅತ್ಯುತ್ತಮವಾದ ವ್ಯಕ್ತಿತ್ವ ರೂಪಿಸಿಕೊಂಡು ಬರುವಂತ ದಿನಗಳಲ್ಲಿ ಅವನವನ ತಂದೆ ತಾಯಂದರ ಆಸ್ತಿ ಸಂಪತ್ತು ಜೊತೆಯಲ್ಲಿ ಈ ದೇಶ ಸಂಪತ್ತಾಗಿ ಮಾರ್ಪಡಬೇಕಾದ್ರೆ ಈ ರೀತಿಯ ಜಾನಪದ ಕಲೆಯ ಸ್ವಲ್ಪ ಅದರ ವಿಶೇಷದ ಆ ಗುಣಗಳು ಅವನ ವ್ಯಕ್ತಿತ್ವವನ್ನು ಸೇರಿಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದರೆ ಎಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ಭವಿಷ್ಯದ ಜನಕ್ಕೆ ಪ್ರಯೋಜನ ಆಗಲಿ. ಬಹುಶಃ ಇವತ್ತು ಯಾರೆಲ್ಲ ಇವತ್ತು ಆ ಜಾನಪದ ಕಲೆಗೆ ಸಂಬಂಧಪಟ್ಟಾಗಿ ಬಹಳಷ್ಟು ಜನ ಬೇರೆ ಬೇರೆ ಕಡೆಗೆ ಇವತ್ತಿದ್ದಾರೆ. ಅದರಲ್ಲಿ ಇಬ್ಬರನ್ನು ತಾವು ಗುರುತಿಸಿಕೊಂಡಿದ್ದೀರಿ. ಯಾಕೆಂತ ಹೇಳಿದ್ರೆ ಜಾನಪದ ಕಲೆ ಇಂದಿನ ಕಾಲದಲ್ಲಿ ಆ ಆ ಕುಲ ಕಸುಬಿಗೆ ಸೇರಿದಂತಹ ಆ ಒಂದು ಪ್ರದೇಶಕ್ಕೆ ಸೀಮಿತವಾಗಿ ಇವತ್ತು ಆ ಒಂದು ಪ್ರದೇಶದ ಕಲೆಯಾಗಿತ್ತು. ಅದು ಬಹುಶಃ ಇವತ್ತು ಅದು ಎಲ್ಲ ಕೂಡ ಕ್ರೋಢೀಕರಿಸಿಕೊಂಡು ರಾಜ್ಯದ ಹಲವಾರು ನಮ್ಮ ಜಾನಪದ ಕಲೆಗಳಲ್ಲಿ ಇವತ್ತು ಬಹಳಷ್ಟು ಜಾನಪದ ಕೂಡ ಸೇರಿದಂತೆ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಬಹುಶಃ ಈ ರೀತಿಯ ಕಾರ್ಯಕ್ರಮ ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬರುವಂತ ಅವಕಾಶ ಆಗಲಿ. ಅದೇ ರೀತಿಯಲ್ಲಿ ಬಹುಶಃ ಇವತ್ತು ಏನು ತಮ್ಮ ಈ ರಾಜ್ಯ ಮಟ್ಟದ ಪರಿಷತ್ ಏನಿದೆಯಾ, ಅದೇ ಯು ಎ ಚಾಪ್ಟರ್ ಏನಿದೆಯಾ, ಇದು ಬಹುಶಃ ಪ್ರಥಮವಾಗಿ ತಾವು ಇವತ್ತು ಅದನ್ನು ಆಚರಣೆ ಮಾಡ್ತಾ ಇದ್ದೀರಿ. ಇದು ಪ್ರಥಮ ಆದರೂ ಕೂಡ ಇದು ಕೊನೆಯದಲ್ಲ ಅಂತ ಬಲ ಖಂಡಿತವಾಗಿ ನನಗೆ ವಿಶ್ವಾಸ ಇದೆ. ಆದ ಕಳಕಳಿಯ ವಿನಂತಿ, ತಾವು ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಕೂಡ ಸಂಘಟಿಸಿಕೊಂಡು ಪ್ರತಿಯೊಂದು ವರ್ಷದಲ್ಲಿ ಕೂಡ ಒಂದೊಂದು ಜಾನಪದ ಕಲೋತ್ಸವ ಇಲ್ಲಿ ಕೂಡ ಹಮ್ಮಿಕೊಳ್ಳುವಂತಹ ದೊಡ್ಡ ಮಟ್ಟದ ಜವಾಬ್ದಾರಿ ಮತ್ತೊಂದು ಅದು ನಿಮ್ಗೆ ಖಂಡಿತವಾಗಿ ಇಲ್ಲಿ ಯಶಸ್ವಿ ಆಗಿ ಆಗ್ತೀರಿ. ಇದಕ್ಕೆಲ್ಲರೂ ಕೂಡ ಸಹಕಾರ ಸಪೋರ್ಟ್ ಕೊಡ್ತಾರೆ. ನಾನು ಕೂಡ ಸರ್ಕಾರದ ಮುಂದೆ ನಿಂತು ಯಾರೆಲ್ಲ ಬೇರೆ ಬೇರೆ ದೇಶಗಳಲ್ಲಿ ಈ ಒಂದು ಜಾನಪದ ಕಲೆಯನ್ನು ಇವತ್ತು ಸಂಘಟಿಸ್ತಾರ ಅಂಥವರಿಗೆ ಸರ್ಕಾರ ಗುರುತಿಸಿಕೊಂಡು ಸರ್ಕಾರದಿಂದ ಒಂದು ಒಂದು ಆತ್ಮವಿಶ್ವಾಸ ಕೊಡುವಂತ ಒಂದು ಪ್ರೋತ್ಸಾಹ ಧನ ಕೊಡೋ ಏನಿದೆಯಾ ಸಹಕಾರ ಕೊಡೋ ಜವಾಬ್ದಾರಿ ಕೂಡ ವಹಿಸ್ಕೊಳ್ಳಿಕ್ಕೆ ನಾನು ಕೂಡ ಮಂತ್ರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ಕೂಡ ನಾನು ಗಮನ ಸೆಳೆಯುತ್ತೇನೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದ ಕಾರಣ ಇವತ್ತು ಬಹಳಷ್ಟು ಇವತ್ತು ವಾಲಂಟಿಯರ್ಸ್ ತಾವೆಲ್ಲಿದ್ದೀರಾ, ತಾವು ತಮ್ಮ ಕೆಲಸವನ್ನು ತಾವು ಬಹಳಷ್ಟು ತಮಗೆಲ್ಲರಿಗೂ ಕೂಡ ಕೆಲಸ ಇದೆ. ಆ ಕೆಲಸವನ್ನು ತಾವು ಬದಿಗಿಟ್ಟುಕೊಂಡು ವಾಲಂಟಿಯರ್ಸ್ ನಮ್ಮ ರಾಜ್ಯದ ಆ ಜಾನಪದ ಕಲೆಯ ಮೇಲೆ ವಿಶೇಷವಾದ ಒಂದು ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಅದರ ಒಂದು ಮಹತ್ವವನ್ನು ಅರ್ಥ ಮಾಡಿಕೊಂಡು ತಾವು ವಿಶ್ವಾಸ ಉತ್ತಮ ಉತ್ತಮ ಅತ್ಯುತ್ತಮವಾಗಿ ಸಂಘಟಿಸಿದ್ರಿ. ಬಹುಶಃ ಬೇರೆ ಬೇರೆ ಕಡೆಯಿಂದ ನಮ್ಮ ಜಾನಪದ ಕಲೆಗಳ ತಂಡ ಕೂಡ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಇವತ್ತು ಪ್ರಥಮವಾದ ಕಾರಣ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಇನ್ನು ನಾಲ್ಕೈದು ಸಲ ಆದ ನಂತರ ಇಲ್ಲೇ ಮಕ್ಕಳೇ ಬೇರೆ ಬೇರೆ ಜಾನಪದ ಕಲೆಯನ್ನು ಇವತ್ತು ಅಭ್ಯಸಿಸಿ ಅವರು ಇಲ್ಲೇ ಬಹುಶಃ ಪ್ರದರ್ಶನ ಮಾಡಿದ ಕಾಲ ಕೂಡ ಮುಂದಿನ ದಿನಗಳಲ್ಲಿ ಬಂದೇ ಬರ್ತದಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದ ಕಾರಣ ನಿಮಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಸಲ್ಲಿಸಿಕೊಂಡು ನಾನು ಯಾವ ಕೂಡ ಹೇಳ್ತಾ ಇರ್ತೇನೆ, ಶಿಕ್ಷಣ ಜೊತೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ರೀತಿಯ ಕಲೆಗಳನ್ನು ಕಲಿಸುವುದು ಅದು ಪ್ರತಿಯೊಂದು ತಾಯಂದಿರ ದೊಡ್ಡ ಮಟ್ಟದ ಇವತ್ತು ಜವಾಬ್ದಾರಿ ಆಗಿದೆ. ಯಾಕೆಂತ ಹೇಳಿದ್ರೆ ನಮಗೆ ಶಿಕ್ಷಣದಲ್ಲಿ ಶಿಕ್ಷಣ ಸಿಗ್ಬೋದು, ಅದು ಅವನು ಅವನು ಕಾನ್ಸಂಟ್ರೇಷನ್ ಬರಬೇಕಾದ್ರೆ, ಅವನಿಗೆ ತಾಳ್ಮೆ ಬರಬೇಕಾದ್ರೆ, ಇರುವಂಥ ಸಮ ಧೈರ್ಯವಾಗಿ ಎದುರಿಸಬೇಕಾದ್ರೆ ಈ ರೀತಿಯಾದ ಎಲ್ಲ ಕಲೆಗಳನ್ನು ಕೂಡ ಅವನು ಅರ್ಥ ಮಾಡಿಕೊಂಡು ಅವನ ವ್ಯಕ್ತಿತ್ವ ರೂಪಿಸಿಕೊಂಡಾಗ ಅವನ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳು ಸಮರ್ಪಕವಾಗಿ ಎದುರಿಸಿಕೊಂಡು ಅತ್ಯಂತ ಸಂತೋಷ ಮತ್ತು ನೆಮ್ಮದಿಯ ಜೀವನ ಸಾಗಿಸುವಂಥ ವ್ಯಕ್ತಿತ್ವ ಖಂಡಿತವಾಗಿ ಇವತ್ತು ಬರ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅದಕ್ಕಾಗಿ ನಾನು ಯಾಕೆ ತಂದೆ ತಾಯಂದಿರಿಗೆ ಇದರ ಬಗ್ಗೆ ಹೆಚ್ಚು ಒತ್ತು ಕೊಟ್ಟೆ ಅಂತ ಹೇಳಿದರೆ, ನಾನು ಮಂಗಳೂರಲ್ಲಿ ಕೂಡ ಹೇಳ್ತಾ ಇರ್ತೇನೆ, ಸಾಹಿತ್ಯ ಕ್ಷೇತ್ರದಲ್ಲಿ, ಜಾನಪದ ಕ್ಷೇತ್ರದಲ್ಲಿ ಹೆಚ್ಚೆಚ್ಚಿನ ವಿದ್ಯಾರ್ಥಿಗಳು ಮತ್ತು ಹೆಚ್ಚೆಚ್ಚಿನ ಯುವ ಯುವ ಜನಾಂಗ ಮುಂದೆ ಬರಬೇಕಂತೇಳಿ ಸಾಹಿತ್ಯ ಕ್ಷೇತ್ರ ಮತ್ತು ಜಾನಪದ ಕಲೆ ಕ್ಷೇತ್ರ. ಅದಕ್ಕೆ ನಾನು ಹೇಳ್ತಾ ಇರ್ತೇನೆ, ನಮ್ಮ ಶನಿವಾರ ಆದಿತ್ಯ ಅವರೆಲ್ಲ ನೀವು ಮಂಗಳೂರಲ್ಲಿ ನೋಡಿದರೆ ಸಿಟಿ ಸೆಂಟರ್ ಇರಲಿ, ಫಾರಂ ಮಾಲ್ ಇರಲಿ, ಇಲ್ಲಿ ಎಲ್ಲ ಮಾಲ್ ಇರಲಿ, ತಂದೆ ತಾಯಿ ಮಕ್ಕಳೆಲ್ಲ ಭಾಳ ಖುಷಿಯಿಂದ ಐಸ್ ಕ್ರೀಮ್ ಪಾಪ್ಕಾರ್ನ್ ತಗೊಂಡು ಹೋಗ್ತಾರೆ. ಯಾರಿಗೆ ಬೇಕು, ಜೊತೆ ಜೊತೆಯಲ್ಲಿ ಹೋಗ್ಬೇಕು. ಆದರೆ ಯಾವ ರೀತಿ ಅಲ್ಲಿ ಪಕ್ಕದ ಅದರದೇ ಪಕ್ಕದಲ್ಲಿ ಒಂದು ಸಾಹಿತ್ಯ ಪರಿಷತ್ ಅಥವಾ ಜಾನಪದ ಪರಿಷತ್ ಅನ್ನೋ ಕಾರ್ಯಕ್ರಮ ಮಾಡಿದರೆ ಅಲ್ಲಿ ಒಂದು ತಾಯಿ ಇಲ್ಲ, ಒಂದು ಮಗ ಇಲ್ಲ, ಒಂದು ತಂದೆ ಇಲ್ಲ. ನಾವು ನಿಮ್ಮ ಮಕ್ಕಳನ್ನ ಹೇಗೆ ನೀವು ಮಾಲಿಗೆ ಕರ್ಕೊಂಡು ಹೋಗ್ತೀರಿ, ಈ ರೀತಿಯ ಒಂದು ಕಾರ್ಯಕ್ರಮ ಕೂಡ ನೀವು ಕರ್ಕೊಂಡು ಬಂದರೆ ಅದು ನಿಮ್ಮ ಮಕ್ಕಳಿಗೆ ದೊಡ್ಡ ಪ್ರಯೋಜನ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಪುಸ್ತಕ ತಗೊಂಡ್ರೆ ಸಾಕು, ಮತ್ತೊಮ್ಮೆ ಅಭ್ಯಾಸ ಆಗಿಬಿಟ್ರೆ ಅವರೇ ಹೋಗಿ ಲೈಬ್ರರಿಗೆ ತಗೊಂಡು ಅವರೇ ಆಗಿ ದೊಡ್ಡ ರಾಧಾಕೃಷ್ಣ ಅಂದ್ರೆ ದೊಡ್ಡ ಮಟ್ಟದ ಸಾಹಿತ್ಯ ಆಗುವಂತಹ ಅವಕಾಶ ಖಂಡಿತ. ಜವಾಬ್ದಾರಿ ನಮ್ಮ ಸಮಾಜದ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನಾನು ನಿಮಗೆಲ್ಲ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ನನ್ನ ಸದನ್ ದಾಸ್ ಅವರು ನೂತನ ತಾವು ಅಧ್ಯಕ್ಷರಾಗಿ ನನ್ನ ಜವಾಬ್ದಾರಿ ತಾವು ವಹಿಸಿಕೊಂಡಿದ್ರಿ. ಹಂತ ಹಂತವಾಗಿ ಅತ್ಯುತ್ತಮವಾಗಿ ತನ್ನ ಮುಂದೆ ಕೆಲಸ ತಾವು ಮಾಡಿಕೊಂಡು ಹೇಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತೆ ನೀವು ಉತ್ತಮವಾಗಿ ಕೆಲಸ ಮಾಡುವಾಗ ಎಲ್ಲರೂ ಕೂಡ ಮೆಚ್ಚಬೇಕಂತ ಇಲ್ಲ, ಅದು ಮೆಚ್ಚಲಿಕ್ಕೆ ಕೂಡ ಸಾಧ್ಯ ಕೂಡ ಆಗುದಿಲ್ಲ. ನಾನು ಯಾಕೆ ಇದೆ ಅಂತ ಹೇಳಿದ್ರೆ ಅದು ಟೀಕೆ ಟಿಪ್ಪಣಿ ಸ್ವಾಭಾವಿಕ, ಅದನ್ನು ನೀವು ತಲೆಗಚ್ಚಿಕೊಳ್ಬಾರ್ದು. ನೀವು ನಿಮ್ಮ ಉತ್ತಮವಾದ ಕೆಲಸವನ್ನು ಮಾತ್ರ ಮುಂದುವರಿಸಿಕೊಂಡು ಹೋಗುವಂತ ಕೆಲಸ ನಾನು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ನನ್ನ ಊರಲ್ಲಿ ನನ್ನ ಪಂಚಾಯತ್ ಸದಸ್ಯರಿಗೆ ಹೇಳಲಿಕ್ಕೆ ಉಂಟು, ನಮ್ಮ ಪಂಚಾಯತ್ ಸದಸ್ಯರು ಓಟಿಗೆ ನಿಂತಾಗ ಅವ್ರಿಗೆ ಭಯಂಕರ ಖುಷಿ. ಅವರಿಗೆ ಓಟಿಗೆ ನಿಂತಾಗ, ಓಟಿಗೆ ನಿಂತು ವಿನ್ನಾದ ನಂತರ ನಮ್ಗೆ ಎಮ್ ಎಲ್ ಎಗಳಿಗೆ ಪುಡ್ಸಲ್ಲ, ಪುಡ್ಸೋತಿಲ್ಲ. ಅಲ್ಲಿ ಲೈಟ್ ಆಗಬೇಕು, ರೋಡ್ ಆಗಬೇಕು, ಬೋರ್ವೆಲ್ ಆಗ್ಬೇಕಂತೇಳಿ. ಒಂದೂವರೆ ವರ್ಷದ ನಂತರ ಪಂಚಾಯತ್ ಮೆಂಬರ್ ಕಾಣೆ, ಇವನು ಕಾಣಲಿಕ್ಕೆ ಸಿಕ್ಕುದಿಲ್ಲ. ಇಂತೇಳಿ ಕೈಲಿ ಅಂತ ಕಾರ್ಯಕ್ರಮದಲ್ಲಿ ಬಂದು ಸಿಕ್ಕಿದ್ರೆ ಎಲ್ಲಿ ಮಾರ್ರೆ ನೀನು ನೋಡ್ಲಿಕ್ಕಿಲ್ಲ ಅಂತ ಹೇಳಿ ಊರು ಮಾರ ತುಯಿರಜ್ಜಿ ಅಂತ ಬಂದ ಆ ಬಂದು ಬೆಂಕಿ ಕೊರ್ಚಿ ಮಾರ ಬಂದ್ ಬರೀ ಆನೆಲ್ಲ ರಾಜೀನಾಮೆ ಕೊಡ್ದಿಲ್ಲ ಒಪ್ಪಾನು ತಾನೇ ಮಾರ ಮುರಾಣಿ ಮೂಟ ಭಾರಿ ಖುಷಿ ಇತ್ತ ಇತ್ತು ತಾನೇ ಕೊಡ್ತೀವಿ ಮೊನ್ನೆ ತನಕ ಬಹಳ ಆಸಕ್ತಿಯಿಂದ ಇದ್ದಿ, ಈಗೇನು ಬೇಡ ಅಂತ ಹೇಳಿದ್ರೆ ಅವನು ಹೇಳ್ತಾನೆ, ಜನಸಾಮಾನ್ಯ ನನ್ನ ತಾಯಿಗೆ, ನನ್ನ ಅಣ್ಣನಿಗೆ, ನನ್ನ ತಮ್ಮನಿಗೆ, ತಂಗಿಗೆ ನಾಯಿಗೆ ಬೈದಾಗೆ ಬೈತಾರೆ, ಇವ್ರ ವಿಚಾರ ನನಗೆ ಬೇಡ, ನಾ ಮನೆಗೆ ಹೋಗೋದಂತ ಹೇಳಿ. ಅದಕ್ಕೆ ನಾನು ಅವ್ನಿಗೆ ಹೇಳುದಿದೆ, ಒಬ್ಬ ದೇವರ ಬಹಳ ಕಷ್ಟದಲ್ಲಿದ್ದಂತೆ ಒಬ್ಬ, ಅದೇ ದೇವರ ಭಕ್ತ ಬಹಳ ಕಷ್ಟದಲ್ಲಿದ್ದ.
ಆ ದೇವರ ಭಕ್ತ ಬಹಳ ಕಷ್ಟದಲ್ಲ ಸಂದರ್ಭದಲ್ಲಿ ದೇವರಿಗೊಂದು ಪತ್ರ ಬರೀತಾನಂತೆ, ನಾನು ಬಹಳ ಕಷ್ಟದಲ್ಲಿದ್ದೇನೆ, ನನಗೆ ಅರ್ಜೆಂಟ್ ಎರಡು ಸಾವಿರ ರೂಪಾಯಿ ದುಡ್ಡು ಕಳಿಸ್ಬೇಕಂತೇಳಿ. ಈ ಲೆಟರ್ ಸಿಕ್ಕುದು ಯಾರಿಗೆ? ಪೋಸ್ಟ್ ಮಾಸ್ಟರ್ ಬಂದು ಕೈಗೆ ಸಿಗ್ತದೆ. ಪೋಸ್ಟ್ ಮಾಸ್ಟರ್ ನೋಡ್ತಾನಂತೆ, ಇವನ ದೇವರಿಗೆ ಪತ್ರ ಬರೆದಂತ ಹೇಳಿ ಇದನ್ನು ಹರಿದು ಬಿಸಾಡ್ತಾನೆ. ಇನ್ನೊಂದು ವಾರ ಇನ್ನೊಂದು ಲೆಟರ್ ಬರ್ತದೆ, ನಾನು ಬಹಳ ಕಷ್ಟದಲ್ಲಿದ್ದೇನೆ, ಮೊನ್ನೊಂದು ಪತ್ರ ಬರೆದಿದ್ದೇನೆ, ನಯ ಪೈಸೆ ಬರಲಿಲ್ಲ, ಈ ಲೆಟರ್ ಸಿಕ್ಕ ತಕ್ಷಣ ನನಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕಳಿಸ್ಬೇಕಂತೇಳಿ. ಎರಡನೇ ಲೆಟರ್ ಕೂಡ ಸಿಕ್ಕುದು ಯಾರಿಗೆ? ಇದೇ ಪೋಸ್ಟ್ ಮಾಸ್ಟರ್ಗೆ. ಇವನು ಮತ್ತೊಂದು ಲೆಟರ್ ಬರೆದಂತ ಹೇಳಿಕೊಂಡು ಅದನ್ನು ಅರ್ಧ ಬಿಸಾಡ್ತಾನೆ. ಮೂರನೇ ಲೆಟರ್ ಬಹಳ ಖಾರವಾಗಿ ಬರ್ತದೆ, ನಾನು ನಿನ್ನ ಪರಮ ಭಕ್ತನಾಗಿದ್ದೇನೆ, ನಾನು ನಿನ್ನ ನಂಬಿದ್ದೇನೆ, ನಾನು ಬಹಳ ಕಷ್ಟದಲ್ಲಿದ್ದೇನೆ, ನಾನು ಎರಡು ಸಾವಿರ ರೂಪಾಯಿ ದುಡ್ಡು ನಿಮ್ಮ ಹತ್ರ ಕೇಳಿದೆ, ನನಗೆ ನ್ಯಾಯ ಪೈಸೆ ಕೂಡ ಬರಲಿಲ್ಲ, ಇನ್ನು ಮೂರನೇ ಪತ್ರ ಬರಿತಾ ಇದ್ದೇನೆ, ಇದು ಲೆಟರ್ ಸಿಕ್ಕಿದ ತಕ್ಷಣ ನನಗೆ ಎರಡು ಸಾವಿರ ರೂಪಾಯಿ ಅರ್ಜೆಂಟ್ ಕಳಿಸ್ಬೇಕಂತೇಳಿ. ಮೂರನೇ ಲೆಟರ್ ಸಿಕ್ಕಿದಾಗ ಪಾಪ ಅವನಿಗೆ ಬೇಸರ ಆಗ್ತದೆ. ಅವನು ಕೂಡ ಬಿ ಆರ್ ಪೋಸ್ಟ್ ಮಾಸ್ಟರ್ ಕೂಡ ನಮ್ಮ ಬಿ ಆರ್ ಶೆಟ್ಟರ್ ಅಂತ ಒಂದು ಸಮಾಜ ಒಂದು ಮನುಷ್ಯ, ಅವನಿಗೆ ಬೇಸರ ಆಗ್ತದೆ. ಅವನ ನಿಮಗೆ ಬಹಳ ಕಷ್ಟದಲ್ಲಿರ್ಬೇಕಂತ ಹೇಳಿ ಇವನ ಸಂಬಳದಿಂದ ಒಂದ್ ಸಾವಿರ ರೂಪಾಯಿ ತೆಗೆದು ಅದೇ ಒಂದ್ ಸಾವಿರ ರೂಪಾಯಿ ಕಳಿಸ್ತಾನ. ಇದು ಒಂದ್ ಸಾವಿರ ರೂಪಾಯಿ ತೆಗೆದ ತಕ್ಷಣ ಮತ್ತೊಂದು ಲೆಟರ್ ಬರ್ತದೆ ನನಗೆ ಪೋಸ್ಟ್ ಮಾಸ್ಟರ್ಗೆ. ಅದರಲ್ಲಿ ಬರೀತಾನಂತ ಅವನು, ನಾನು ಬಹಳ ಕಷ್ಟದಲ್ಲಿದ್ದೆ, ನಾನು ಬಹಳ ಕಷ್ಟ ಸಂದರ್ಭ ನಾನು ನಿಮ್ಗೆ ಮೂರು ಮೂರು ಪತ್ರ ಬರೆದೆ, ನನಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕಳಿಸ್ಬೇಕಂತೇಳಿ. ನನಗೆ ಗ್ಯಾರಂಟಿ ಗೊತ್ತುಂಟು, ವಿಶ್ವಾಸ ಇದೆ, ನೀವು ನನಗೆ ಎರಡು ಸಾವಿರ ದುಡ್ಡು ಕಳಿಸಿದ್ರಿ. ಈ ಕಳ್ಳ ಪೋಸ್ಟ್ ಮಾಸ್ಟರ್ ಒಂದ್ ಸಾವಿರ ರೂಪಾಯಿ ತಿಂದು ನನಗೆ ಒಂದ್ ಸಾವಿರ ರೂಪಾಯಿ ಕೊಟ್ಟ ಮಾತ್ರ. ಸೊ ಜನರನ್ನು ಮೆಚ್ಚಿಸಲಿಕ್ಕೆ ಅಷ್ಟು ಸುಲಭ ಇಲ್ಲ, ಬಹಳ ಕಷ್ಟದ ಕೆಲಸ ಇದೆ. ದೇವರನ್ನು ಮೆಚ್ಚಿಸುವಂತ ಕೆಲಸ ಬಹುಶಃ ನಮ್ಮ ನಿಮ್ಮಿಂದ ಆಗಲಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಿಮ್ಗೆಲ್ಲ ವಿಶೇಷ ಆ ಒಂದು ಆತ್ಮವಿಶ್ವಾಸ ಮುಂದೆ ತಗೊಂಡು ಇದು ಪ್ರಥಮವಾದ ಕಾರಣ ಹಂತ ಹಂತವಾಗಿ ನನಗೆ ವಿಶ್ವಾಸ ಇದೆ, ನಾಲ್ಕೈದು ವರ್ಷ ಆಗು ದೊಡ್ಡ ಮಟ್ಟದ ಪರಿವರ್ತನೆ ಕಾರ್ಯಕ್ರಮ ಇದು ಆಗ್ತದೆ ಅಂತ ನಾನು ಹೇಳಿಕೊಳ್ತಾ, ಈ ಊರವರಿಗೆ ಬಹುಶಃ ತಾವೆಲ್ಲರೂ ಕಲ್ಲಿಂದ ಬಂದು ತಾವೆಲ್ಲರೂ ಕೂಡ ಬಂದು ಸೇರಿದ್ದೀರಾ. ತಮ್ಮ ಏನು ಸಮಯವನ್ನು ತಾವು ಮೀಸ ಬದಿಗಿಟ್ಟು ಇದು ಬಂದಿದ್ರಿ, ಇದರ ಪ್ರಯೋಜನ ಖಂಡಿತವಾಗಿ ನಿಮಗೆ ಅಥವಾ ನಿಮ್ಮ ಕುಟುಂಬ ಮುಂದಿನ ದಿನಗಳಲ್ಲಿ ಆಗಿ ಆಗ್ತದೆ ನನಗೆ ವಿಶ್ವಾಸ ಇದೆ. ಈ ಜಾನಪದ ಕಲೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಇಂಥ ಪ್ರದೇಶದಲ್ಲಿ ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಬಹುಶಃ ಇವತ್ತು ಪರಿಚಯ ಮಾಡ್ಕೊಂಡು ಮಾಡ್ಕೊಳ್ಳ ದೊಡ್ಡ ಜವಾಬ್ದಾರಿ ತಾವು ಪ್ರತಿಯೊಬ್ಬರು ಕೂಡ ಇವತ್ತು ಹಮ್ಮಿಕೊಳ್ಬೇಕಂತ ನಾನು ಇವತ್ತು ಕೇಳಿಕೊಂಡು ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿ, ನೀವು ಬೆಂಗಳೂರಿಗೆ ಮತ್ತು ನಮ್ಮ ರಾಜ್ಯಕ್ಕೆ ಬಂದಾಗ ನಮ್ಮ ಅಧಿವೇಶನ ನೋಡಲು ವಿಧಾನಸಭೆಗೆ ಅಲ್ಲಿ ಬನ್ನಿ. ನಮ್ಮ ದೇಶದ ಪ್ರಜಾಪ್ರಭುತ್ವ ನಿಜವಾದ ಶೈಲಿ ನಮ್ಮ ವಿಧಾನಸಭೆ ನಿಮಗೆ ಕಾಣಲಿಕ್ಕೆ ಸಿಗ್ತದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಮೆಲ್ಲರ ಆಶೀರ್ವಾದ ನಾನು ಬೇಡಿಕೊಂಡು ನಿಮ್ಗೆಲ್ಲರಿಗೂ ಶುಭಾಶಯ ಸಲ್ಲಿಸಿ ದೇವರ ಹೆಸರು ನಾನು ಉದ್ಘಾಟಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.